ಮೊದಲಿಗೆ ಏನು ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವ್ರಿಗೆ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬ್ರವ್ರಿಗೆ ಮೊದಲಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಮೊದಲಿಗೆ ಧಿಕ್ಕಾರವನ್ನು ಕೂಗ್ತೀವಿ. ಏಕೆ ಯಾಕಪ್ಪ ಅಂತಂದ್ರೆ ಏನು ಮೊನ್ನೆ ನಡೆದಂಥ ಹೋರಾಟದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಗಳನ್ನು ಏನು ಬಂಧನ ಮಾಡಿ ಅವರನ್ನು ಜೈಲಿಗೆ ಇಟ್ಟುವಂಥ ಕೆಲಸ ಮಾಡಿದ್ದಾರೆ. ನಾಚಿಕೇಡಾಗಬೇಕು. ಹಿಂದಿಕೆ ಹೇರಿಕೆ ಮಾಡುತ್ತಿರುವಂಥ ಒಂದು ಸಭೆಯನ್ನು ನಡೆಸುತ್ತಿರುವಂಥ ಸಭೆಯಲ್ಲಿ ನಮ್ಮ ಕರವೇ ಕಾರ್ಯಕರ್ತರು ಹೋಗಿ ಆ ಒಂದು ಹಿಂದಿ ಬ್ಯಾನರ್ಗಳನ್ನು ಹರಿಯೋದ್ರ ಮುಖಾಂತರ ಅಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ರು. ಶಾಂತಿಯುತವಾಗಿ ಅಲ್ಲಿ ಯಾವುದೇ ರೀತಿ ಘಟನೆಗಳು ನಡೆದಿಲ್ಲ. ಆದರೂ ಕೂಡ ಈ ಸರ್ಕಾರ ಅವರಿಗೆ ಕೇಸ್ಗಳನ್ನು ಹಾಕೋದ್ರ ಮುಖಾಂತರ ಅವರನ್ನು ಜೈಲಿಗೆ ಇಟ್ಟಿದ್ದಾರೆ. ಸರ್ಕಾರ ಕೂಡಲೇ ಅವರನ್ನು ಬಂಧನವಾಗಿರುವಂಥ ಎಲ್ಲ ನಮ್ಮ ಕರವೇ ಕಾರ್ಯಕರ್ತರನ್ನು ಬಿಡುಗಡೆಗೊಳಿಸಬೇಕು. ಇಲ್ಲದಿದ್ದರೆ ಕರ್ನಾಟಕ ರಾಜ್ಯ ಮೂಲೆ ಮೂಲೆಯಲ್ಲಿ ದಂಗೆ ಏಳಬೇಕಾಗತ್ತೆ. ಏನಾದರೂ ಆ ದಂಗೆಯಲ್ಲಿ ಘಟನೆಗಳು ನಡೆದರೆ ಅದಕ್ಕೆ ರಾಜ್ಯ ಸರ್ಕಾರನ ಹೊಣೆ ಆಗಬೇಕನ್ನುವಂಥ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಏನು ಇಡೀ ಪ್ರಾದೇಶಿಕ ರಾಜ್ಯಗಳಲ್ಲಿ ಕೇಂದ್ರ ಸರ್ಕಾರ ಒಂದು ಒತ್ತಾಯಪೂರ್ವಕವಾಗಿ ವಿಭಿನ್ನ ರೀತಿಯೊಳಗಡೆ ಹಿಂದಿಯನ್ನ ಯಾವುದೇ ಅಧಿಕಾರಿಗಳ ಮೇಲೆ ಆಗಿರ್ಬೋದು, ಖಾಸಗಿಯೇತರಗಳ ಮೇಲೆ ಆ ಹಿಂದಿಯನ್ನ ಕಲಿಬೇಕು, ಹಿಂದಿಯನ್ನ ಕಲಿತ್ರೆ ವಿಶೇಷವಾದಂಥ ವಿಭಿನ್ನವಾದಂಥ ಕೊಡುಗೆಗಳನ್ನ, ಪದೋನ್ನತಿಗಳನ್ನ ನಾವು ನಿಮ್ಗೆಲ್ಲ ಕೊಡ್ತೀವಿ ಅಂತ ಹೇಳಿ ಕೇಂದ್ರ ಸರ್ಕಾರ ಕೆಲವೊಂದು ಇಲ್ಲಿಯ ಜನರಿಗೆ ಆಮಿಷಗಳನ್ನು ಒಡ್ಡೋದ್ರ ಮುಖಾಂತರ ಮೊನ್ನೆ ಏನು ನಡೆದಂತ ತಾಜ್, ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ ಹೋಟೆಲ್ ಒಳಗಡೆ ಒತ್ತಾಯಪೂರ್ವಕವಾಗಿ ಕೇಂದ್ರ ಸರ್ಕಾರದ ಅಧಿಕಾರಿಗಳನ್ನ ಮುಂದಿಟ್ಕೊಂಡು ಹಿಂದಿಯನ್ನ ಪ್ರ ಪ್ರಚಾರವನ್ನ ಮಾಡ್ತಾ ಇದ್ರು. ಅದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮುಖಂಡರುಗಳು ಹೋಗಿ ಅಡ್ಡಿಪಡಿಸಿ ಅದ್ರ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಿದ್ರು. ಅದಕ್ಕೆ ಕೇಂದ್ರ ಸರ್ಕಾರ ಒಂದ್ ಕಡೆ ಒತ್ತಾಯಪೂರ್ವಕವಾಗಿ ಹಿಂದಿಯನ್ನ ಮಾಡ್ತದ, ಅದಕ್ಕೆ ಕರವೇ ವಿರೋಧ ಮಾಡಿದ್ರೆ ರಾಜ್ಯ ಸರ್ಕಾರ ಕರ್ನಾಟಕ ರಕ್ಷಣಾ ವೇದಿಕೆ ಮುಖಂಡರುಗಳನ್ನ ಜೈಲಿಗಟ್ಟುವಂತ ಕೆಲಸವನ್ನ ಮಾಡ್ತಾ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡದ ರಾಮಯ್ಯ ಅಂತ ಹೇಳಿ ಖ್ಯಾತಿಯಾದಂಥವ್ರು ಯಾಕೆ ಈ ರೀತಿಯಾದಂತ ಧೋರಣೆಯನ್ನ ತೋರಿಸ್ತಾ ಇದಾರೆ ಅನ್ನುವಂಥದ್ದು ನಮಗ್ ಗೊತ್ತಾಗ್ತಾ ಇಲ್ಲ. ಯಾಕಂದ್ರ ನಾವು ಪ್ರತಿ ಸಲ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಕನ್ನಡ ಪರ ಹೋರಾಟಗಾರರನ್ನ ಮೊಕದ್ದಮೆಗಳ ಹಾಕಿ ಜೈಲಿಗೆ ಕಳ್ಸುವಂತ ಕೆಲಸ ಮಾಡ್ತಾ ಇದ್ರೆ, ಆದ್ರೆ ಇವರೇ ಎಷ್ಟೋ ಆ ಬೇರೆ ಬೇರೆ ಹೋರಾಟಗಳು ಮಾಡಿರುವಂತವ್ರ ಮೇಲೆ ಪ್ರಕರಣಗಳನ್ನು ವಾಪಸ್ ತಗೋತಾ ಇರುವಂತ ರಾಜ್ಯ ಸರ್ಕಾರ ಕನ್ನಡಿಗ ಕನ್ನಡ ಪರ ಹೋರಾಟಗಾರನ ಕರ್ನಾಟಕ ರಕ್ಷಣಾ ವೇದಿಕೆಯವ್ರನ್ನ ಒಂಥರ ಮಲತಾಯಿ ಧೋರಣೆಯನ್ನ ತೋರಿಸ್ತಾ ಇದ್ದಾರೆ ಅಂತ ಹೇಳಿ ನಮ್ಮೆಲ್ಲರಿಗೂ ಕೂಡ ಭಾವನೆ ಆಗ್ತಾ ಇದೆ. ಅದಕ್ಕೆ ಇವತ್ತು ಇಡೀ ರಾಜ್ಯ ವ್ಯಾಪ್ತಿ ನಮ್ಮ ಹೆಮ್ಮೆಯ ರಾಜ್ಯಾಧ್ಯಕ್ಷರಾಗಿರುವಂತ ನಾರಾಯಣಗೌಡರು ರಾಜ್ಯ ವ್ಯಾಪ್ತಿ ಕರೆ ಕೊಟ್ಟಿದ್ದಾರೆ. ನಾವು ಕೂಡ ಇವತ್ತು ಬೆಳಗಾವಿಯ ಜಿಲ್ಲಾ ಘಟಕದ ವತಿಯಿಂದ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿ ಏನು ಬಂಧಿತ ಕಾರ್ಯಕರ್ತರನ್ನ ತಕ್ಷಣವೇ ಬಿಡುಗಡೆಗೊಳಿಸ್ಬೇಕು. ಒಂದ್ ವೇಳೆ ಸರ್ಕಾರ ಈ ಹೋರಾಟಕ್ಕೆ ಮಣಿಯದೇ ಹೋದ್ರೆ ಈ ಹೋರಾಟದ ಒಂದು ಅರ್ಥವನ್ನ ಅವರು ಗುರ್ತು ಮಾಡಿಕೊಳ್ಳಿಲ್ಲ ಅಂತಂದ್ರ ಮುಂದಿನ ದಿನಮಾನಗಳಲ್ಲಿ ಹೋರಾಟದ ಸ್ವರೂಪ ಬೇರೆ ಆಗ್ತದೆ. ಹಾಗಾಗಿ ತಕ್ಷಣವೇ ಬಂಧಿತರನ್ನ ಬಿಡುಗಡೆಗೊಳಿಸಿ ಏನು ಒತ್ತಾಯಪೂರ್ವಕವಾಗಿ ಹಿಂದಿಯನ್ನ ಹೇರಿಸ್ತಾ ಇದ್ದಾರೆ ಅದನ್ನ ತಡೆಯುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ಇವತ್ತು ಒತ್ತಾಯನ ಮಾಡ್ತಾ ಇದ್ದೀವಿ.
ಸರ್ಕಾರಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು ಕರ್ನಾಟಕ ರಕ್ಷಣಾ.
ಇವತ್ತೇನು ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಮುಖಂಡಗಳಲ್ಲಿ ಹೋಗಿ ಪ್ರತಿಭಟನೆ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ಆ ಹೋರಾಟಕ್ಕೆ ವಿರುದ್ಧ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ಇದು ರಾಜ್ಯ ಸರ್ಕಾರ ಇದನ್ನ ಗಂಭೀರ ಈ ಹೋರಾಟವನ್ನ ಇಡೀ ರಾಜ್ಯ ವ್ಯಾಪ್ತಿ ನಡೀತಾ ಇರುವಂತ ಹೋರಾಟವನ್ನ ಗಂಭೀರವಾಗಿ ತಗೊಂಡು ಬಂಧಿತ ಕರವೇ ಕಾರ್ಯಕರ್ತರನ್ನ ಬಿಡುಗಡೆಗೊಳಿಸಬೇಕು.
ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ಅಮರಸಿಂಹ ಟಿ ಎ ನಾರಾಯಣ ಗೌಡರಿಗೆ. ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕನ್ನಡ ತಾಯಿ ಭುವನೇಶ್ವರಿಗೆ, ಅಮರಸಿಂಹ ಟಿ ಎ. ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕನ್ನಡ ತಾಯಿ ಭುವನೇಶ್ವರಿಗೆ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಗೆ, ಕ್ರಾಂತಿವೀರ ಶೂರ ಸಂಗೊಳ್ಳಿ ರಾಯಣ್ಣನಿಗೆ, ಅಮರಸಿಂಹ. ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ?
ಸರ್ಕಾರಂತೆ ಸರ್ಕಾರ.